ನೋಡಿ, ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀವಿ ನಮ್ಮ ತಂದೆಯ ಹೋರಾಟಗಳನ್ನ. ಯಾವತ್ತೂ ಎಲ್ಲೂ ನಮಗೆ ನೆಗೆಟಿವ್ ಆಗಿ ಎಫೆಕ್ಟ್ ಆಗೇ ಇಲ್ಲ ನಿಜ ಹೇಳಬೇಕು ಅಂದರೆ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಅವ್ರ ಹೋರಾಟಗಳ ಉದ್ದೇಶನೇ ಆಗಿರ್ತಿತ್ತು.
ಹ್ಮ್ ಹ್ಮ್
ಅವ್ರ ಹೋರಾಟದ ಉದ್ದೇಶ ಪ್ರಾಮಾಣಿಕವಾಗಿದ್ದಾಗ ಯಾರೂ ನಮ್ಮನ್ನು ನೆಗೆಟಿವ್ ಆಗಿ ನೋಡ್ತಾ ಇದ್ದೆ ಅಥವಾ ನಮ್ಮ ಜೀವನದಲ್ಲಿ ಅದು ನೆಗೆಟಿವ್ ಆಗಿ ಪರಿಣಾಮ ಬೀರೋದು ಆಗೇ ಇಲ್ಲ.
ಹ್ಮ್
ಎಲ್ಲೇ ಹೋಗ್ಬೇಕಾದ್ರು, ಎಲ್ಲೇ ನೋಡಿದ್ರು, ಎಲ್ಲರೂ ನಮಗೆ ಸಿಕ್ತವ್ರು ಗೊತ್ತಾದರೆ ಹೇಳ್ತಾಯಿದ್ರು, ಎಂಥ ಹೋರಾಟಗಾರರು ಅವರು, ನಿಜವಾಗ್ಲೂ ಅವ್ರು ಏನಾದರೂ ಮಾಡಲಿ, ಹೇಗಾದರೂ ಮಾಡಲಿ, ಆ ಒಂದು ಛಲ ಇಟ್ಕೊಂಡು ಮಾಡ್ತಾರಲ್ಲ, ತುಂಬ ಸಂತೋಷ ಆಗುತ್ತೆ ಅಂತಲೇ ಹೇಳೋರು.
ಹ್ಮ್
ಮತ್ತು ಈ ಬಂದ್ಗಳು ಮಾಡಿದಾಗ ಎಲ್ಲ ಬಂದು ನಮ್ಮನ್ನು ಕೇಳಿರೋದು ಉಂಟು, ಏನು ನಿಮ್ಮ ತಂದೆಯವರು ಯಾವಾಗಲೂ ಬಂದ್ ಮಾಡ್ತಾರೆ, ಭಾಳ ಕೆಲವರು ವ್ಯಂಗ್ಯವಾಗೂ ನಮ್ಮ ಹತ್ರ ಮಾತಾಡಿದ್ದಾರೆ.
ಹ್ಮ್ ಹೌದು ಹೌದು.
ಆದರೆ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೋತಾ ಇರಲಿಲ್ಲ.
ಹ್ಮ್
ಅವರ ವ್ಯಂಗ್ಯ ಇದು ಸಮಾಜದಲ್ಲಿ ಇದ್ದಿದ್ದೆ, ಒಂದು ಒಳ್ಳೇದು ಅಂತ ಇದ್ಮೇಲೆ ಕೆಟ್ಟದಿದ್ದಿದ್ದೆ, ಅದು ಕೇಳೇ ಕೇಳ್ತಾರೆ, ಅದಕ್ಕೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೋತಿರಲಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಕಾರಣ ನಮ್ಮ ತಾಯಿ ಅಂತ ಹೇಳ್ಬೇಕು. ನಮ್ಮ ತಾಯಿ ಬೆಳೆಸಿರೋ ರೀತಿ.
ಹ್ಮ್
ನಮ್ಮ ತಂದೆಯವರು ನಿಮ್ಗೆ ಹೇಳಿದ್ರೆ ನೋಡಿ, ಯಾವಾಗೆಲ್ಲ ಹೋದರೆ ವಾರಗಟ್ಟಲೆ ಮನೆಗೆ ಬರ್ತಿರ್ಲಿಲ್ಲ.
ಹ್ಮ್
ನಾವು ಕೇಳ್ತಾ ಇದೀವಿ ನಮ್ಮ ತಂದೆ ಎಲ್ಲಿ ಇನ್ನೂ ಬಂದಿಲ್ಲ ಅಂದರೆ, ಯಾವುದೋ ಜೈಲಲ್ಲಿ ಅರೆಸ್ಟ್ ಆಗಿರ್ತಿದ್ರು.
ಹ್ಮ್ ಹ್ಮ್
ಜೈಲ್ ಅಂತನೂ ಹೇಳಬಾರ್ದು, ಲಾಕಪ್ಪು, ಸೆಲ್ಲು. ಈಗ ಜೈಲ್ ಅಂತಾರೆ, ಸೆಲ್ ಅಂದರೆ ಅವ್ರು ನಿಂತ್ಕೊಳ್ಳೋಕೆ ಕೂಡ ಜಾಗ ಇರ್ತಿರ್ಲಿಲ್ಲ, ಅಂತ ಸೆಲ್ಲಲ್ಲಿ ಅರೆಸ್ಟ್ ಮಾಡ್ಬಿಡ್ತಿದ್ರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ವಾರಗಟ್ಟಲೆ ಅವ್ರ ಮನೆಗೆ ಬರ್ತಾ ಇರಲಿಲ್ಲ. ಪಾಪ ನಮ್ಮ ತಾಯಿನೇ ನಮ್ಮನ್ನೆಲ್ಲ ನೋಡ್ಕೋತಾ ಇದ್ರು. ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಓದೋಕೆ ತೊಂದರೆ ಆಗ್ಬಾರ್ದು ಅಂತ ನಮ್ಮ ಹತ್ರ ಏನೂ ಹೇಳ್ತಾ ಇರಲಿಲ್ಲ. ಇಲ್ಲ ಹೋರಾಟ ಮಾಡಕ್ ಹೋಗಿದ್ದಾರೆ, ಜೈಲ್ಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಅರೆಸ್ಟ್ ಆಗ್ಬಿಡೋರು ಅವರು, ಹೊರಗಡೆ ಹೋಗ್ತಿದ್ರು, ಏನೋ ಹೋರಾಟದಲ್ಲಿ ಅರೆಸ್ಟ್ ಆಗ್ಬಿಡೋರು. 3-4 ದಿವಸ ಆದಮೇಲೆ ಬಿಡುಗಡೆ ಆಗ್ತಾ ಇತ್ತು ಅವ್ರಿಗೆ, ಬರ್ತಿದ್ರು. ಅವಾಗೆಲ್ಲ ನಮಗೆ ನಿಜವಾಗ್ಲೂ ನಾನು ಹೇಳಬೇಕು ಅಂದರೆ ನಾವು ಭಾಳ ಕಷ್ಟದ ದಿನಗಳಿಂದನೇ ಬಂದಿದ್ದು.
ಹ್ಮ್
ಇವತ್ತು ಇದೆಲ್ಲ ನಾವು ಇತ್ತೀಚೆಗೆ ಮಾಡಿಕೊಂಡಂತಹ ನಮ್ಮ ಒಂದು ಆರ್ಥಿಕ ಮಟ್ಟ ಸುಧಾರಿಸೋಕ್ಕೆ ನಾವು ಮಾಡಿಕೊಂಡು ಕೆಲಸ ಮಾಡಿಕೊಂಡು ಬಂದಿರೋದ್ರಿಂದ, ಆದರೆ ರಾಜಕೀಯದಿಂದ ಹೋರಾಟದಿಂದ ಯಾವುದೇ ರೀತಿಯಾದಂಥ ಆರ್ಥಿಕ ಸೌಲಭ್ಯಗಳನ್ನು ನಾವು ಮನೆಯಲ್ಲಿ ಹೊಂದಿಲ್ಲ.
ಹ್ಮ್ ಹ್ಮ್
ಇದು ಬರೀ ತಪ್ಪು ಕಲ್ಪನೆ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗಲೂ ಕೂಡ ಎಷ್ಟೋ ಜನ ಹೋರಾಟಗಾರರನ್ನ ರಾಜಕಾರಣಿಗಳಾಗಿ ನೋಡಬೇಡಿ ಅಂತ ನಾನು ಕೇಳೋದು.
ಹ್ಮ್ ಹ್ಮ್ ಹ್ಮ್
ರಾಜಕಾರಣ ಮಾಡೋದೇ ಬೇರೆ, ಹೋರಾಟ ಮಾಡೋದೇ ಬೇರೆ.
ಹ್ಮ್
ರಾಜಕಾರಣ ಮಾಡ್ಕೊಂಡು ಬಂದಿದ್ರೆ ನಮ್ಮ ತಂದೆ ಯಾವತ್ತೋ ಮುಖ್ಯಮಂತ್ರಿ ಆಗಿರ್ಬೇಕಾಗಿತ್ತು, ಯಾವತ್ತೋ ಒಳ್ಳೆ ಒಳ್ಳೆ ಅಧಿಕಾರಗಳನ್ನ ಸಂಪಾದನೆ ಮಾಡಬೇಕಾಗಿತ್ತು.
ಹ್ಮ್
ಅವರು ಪಕ್ಷಕ್ಕೆ ಸೇರ್ಕೊಂಡು ಈ ಹೋರಾಟನೇ ಬೇಡ ಅಂತ ಹೇಳಿದಿದ್ರೆ ಇವತ್ತು ಎಂತೆಂಥ ಅದ್ಭುತವಾದಂಥ ಅಧಿಕಾರಗಳನ್ನ ಅನುಭವಿಸ್ಬೋದಾಗಿತ್ತು.
ಹೌದು. ಹ್ಮ್
ಇಲ್ಲ, ಅವರು ಹೋರಾಟನೇ ಜೀವನ, ಕನ್ನಡನೇ ನನ್ನ ಜೀವನ, ಕನ್ನಡಕ್ಕೋಸ್ಕರ ನಾನು ಹೋರಾಟ ಮಾಡಬೇಕು, ಯಾವುದೇ ರೀತಿಯಂತಹ ಕಾಂಪ್ರಮೈಸ್ ಅವ್ರ ಜೀವನದಲ್ಲಿ ಮಾಡ್ಕೊಳ್ಳಿಲ್ಲ.
ಹ್ಮ್ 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 ಹ್ಮ್
ಮಾಡ್ಕೊಂಡಿದ್ದಿದ್ರೆ ಬಹುಶಃ ಅವರು ಬೇರೆ ಎಲ್ಲೋ ಇರ್ತಿದ್ರು ಏನೋ, ಆದರೆ ಬೇಕಾಗಿರ್ಲಿಲ್ಲ ಅವ್ರಿಗೆ ಹೋರಾಟ.
ಹ್ಮ್
ಯಾವ ಪಕ್ಷಕ್ಕೆ ಯಾಕೆ ಸೇರ್ಲಿಲ್ಲ ನಮ್ಮ ತಂದೆ? ಯಾಕೆ ಅಂದ್ರೆ ಅವ್ರ ಸಿದ್ಧಾಂತಗಳನ್ನ ಅವರು ಬಲಿ ಕೊಡೋಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಸಿದ್ಧಾಂತ ಇಟ್ಕೊಂಡ್ ಬಂದಿದ್ದಾರೆ ಅದನ್ನು ಎಲ್ಲೂ ಯಾವುದೋ ಒಂದು ಅಧಿಕಾರಕ್ಕೋಸ್ಕರ ನಾನು ಅದನ್ನ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಅಂತ ಬಂದರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅವರ ಹೋರಾಟ, ದಿಟ್ಟ ನಿಲುವು ನಮ್ಮನ್ನ ಪ್ರೇರೇಪಿಸ್ತಾ ಬಂತು.
ಹ್ಮ್
ಅವ್ರು ಎಲ್ಲ ಸಂದರ್ಭದಲ್ಲೂ ನನಗೊಂದೇ ಮಾತು ಹೇಳ್ತಾ ಇದ್ರು, ನನಗೆ ನಮ್ಮ ಅಣ್ಣನಿಗೆ, ಯಾವತ್ತೂ ತಲೆ ಬಗ್ಗಿ ನಡಿಬೇಡಿ, ತಲೆ ಎತ್ತು ನಡೀರಿ. ಯಾಕೆ, ಏನು ತಪ್ಪು ಮಾಡಿದೀವಿ ನಾವು?
ಹ್ಮ್
ಯಾರ್ದೋ ಹಂಗೆ ಬದುಕಕ್ಕಿಂತ, ಯಾರ್ದೋ ಹಂಗಲ್ಲಿ ರಾಜರಾಗಿ ಬದುಕಕ್ಕಿಂತ ಹಂಗೆ ಇಲ್ದೇ ಇರೋಂಥ ನಮ್ಮ ಮನೆಯಲ್ಲಿ ನಾವು ಹೆಂಗಿರ್ತೀವಿ ಹಂಗೆ ಇರೋಣ.
ಹ್ಮ್ ಹ್ಮ್
ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಯಾವುದನ್ನು ನೋಡಬೇಡಿ ನೀವು. ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಅವ್ರಿಗೆ ಹಂಗಾಯ್ತು, ಅದ್ಯಾವುದು ನೋಡಬೇಡಿ. ನಮ್ಮ ಜೀವನ ಏನು, ನಾವು ಎಲ್ಲಿದ್ದೀವಿ, ನಾವು ಭಾಳ ಧೈರ್ಯವಾಗಿ ಬದುಕಬೇಕು. ಇದನ್ನೇ ನಮ್ಮ ತಂದೆ ಇವತ್ತಿಗೂ ಹೇಳ್ತಾರೆ, ಧೈರ್ಯ.
ಹ್ಮ್ ಹ್ಮ್.
ಯಾವಾಗ ಧೈರ್ಯ ಬರುತ್ತೆ? ಪ್ರಾಮಾಣಿಕತೆ ಇದ್ದಲ್ಲಿ ಧೈರ್ಯ ಬರುತ್ತೆ.